ಹಲೋ,
ಏನಣ್ಣ ಸಮಾಚಾರ, ಎಲ್ಲಿದ್ದೀರಿ?
ಏನು ಸಮಾಚಾರ ಹೇಳಿ.
ಏನಿಲ್ಲ, ಇಲ್ಲಿ ಒಬ್ಬ ಸಂಘದ ಮಾಸ್ಟರ್ ಬಂದ್ಬಿಟ್ಟು
ಹಾಂ ಹೇಳಿ.
ಯಾರೋ ಒಬ್ರು ಹೆಂಗಸ್ರು ದುಡ್ಡು ಕಟ್ಟಿಲ್ಲ ಅಂದ್ಬಿಟ್ಟು ಹೆಂಗಸ್ರುಗಳಿಗೆಲ್ಲ ಬೆಳಿಗ್ಗೆ 7:30ಯಿಂದ ಇಷ್ಟೋ ತನಕ ಬಿಡ್ದೇನೆ ಮನ್ ಮನೆಗೆ ಫೋನ್ ಮಾಡ್ತಾನೆ, ಬಂದ್ರಿ ದುಡ್ಡು ಕಟ್ ಬನ್ರಿ, ಯಾರೋ ಹೋಗಿರೋದಕ್ಕೆ ನೀವು ಜವಾಬ್ದಾರಿ ಅಲ್ವಾ, ಹಂಗೆ ಹಿಂಗೆ ಅಂತ.
ಹ್ಞೂ
ನನಗೆ ಫೋನ್ ಮಾಡ್ದ.
ಹ್ಞೂ
ನನಗೆ ಫೋನ್ ಮಾಡಿದಾಗ್ಲೂ ನನಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ಲಿಲ್ಲ, ಏನೇನೋ ಮಾತಾಡ್ತಾನೆ.
ಯಾರು ಅವರು? ಯಾವ ಸಂಘ ಅದು? ಯಾವುದು ಫೈನಾನ್ಸು?
BSS ಸಂಘ ಅಂತ. ಪಾಪ ಒಂದು 2-3 ತಿಂಗಳಿಂದ ಒಂದ್ ಹೆಂಗಸೆ ಸತ್ತೋಗ್ಬಿಟ್ಲು, ಅವ್ರಿಗೆ ಎದ್ರುಕೊಂಡು ಅವ್ರಿಗೆ ಅಂತ ಟಾರ್ಚರ್ ಕೊಡ್ತಾರೆ.
ಹಾಂ, ಎಲ್ಲಿ ಸತ್ತೋಗಿದ್ದು?
ಇಲ್ಲೇ ಇಲ್ಲೇ ಚೆನ್ನಪ್ಪನ ದೇವಸ್ಥಾನ ಐತಲ್ಲ.
ಹಾಂ ಹಾಂ ಹಾಂ, ಹಿಂದ್ಗಡೆ ನಾಯಕರು ಬಿದ್ದಿಲ್ಲಿ.
ಹಾ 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 ಹಾ.
ನಾಯಕರು ಹೋಗಿದ್ನಲ್ಲ ಅವತ್ತು, ಅವರು ಹೇಳಿಕೆ ಕೊಡ್ಲಿಲ್ಲ ನನಗೆ. ಹೇಳಿಕೆ ಕೊಟ್ಟಿದ್ರು ಮಾಡುವೆ ಅವ್ರಿಗೆ.
ಈಗ ನಾನ್ ಫೋನ್ ಮಾಡೋ ಹೊತ್ತಿಗೆ
ನಿಮ್ಮನೆ ಹಿಂಭಾಗ
ಹಾ ಆ ಸರೌಂಡಿಂಗ್ಗೆ ನನಗ್ ಫೋನ್ ಮಾಡ್ದ.
ಅಲ್ಲೇ ಸತ್ತೋಗಿದ್ದಲ್ವಾ, ದೇವಸ್ಥಾನ ಹಿಂಭಾಗ.
ಹಾ ಹಾ
ಹೋಗಿ ಕೇಳಿದೆ ಅವತ್ತು.
ಹಾ
ಕೇಳಿದ್ಕೆ ಅವರು ಏನು ಹೇಳ್ಕೊಟ್ಟಿದ್ರು ಫೈನಾನ್ಸ್ನವ್ರು ಗೊತ್ತಿಲ್ಲ, ಇಲ್ಲ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಅಂದ್ಬಿಟ್ರು.
ಹಾ, ಅದೇ ಹೇಳಿರ್ತಾರೆ. ಹಾ,
ಇವ್ರು ಫೈನಾನ್ಸಿಂದ ಎದ್ರಕೊಂಡು ಸತ್ತೋಗಿದ್ದು ಅಂತ ಸಾರ್ವಜನಿಕವಾಗಿ ಹೇಳ್ತಿದ್ರು.
ಈಗ ಒಬ್ಳು ಪಾಪ ಹಂಗೆ ಊರ್ ಬಿಟ್ಟು ಹೊಂಟೋಗ್ಬಿಟ್ಟೈತೆ ಪಾಪ. ಅವರು ಇವ್ರು ಈಗ ಮಾತಾಡೋದ್ ಹೆಂಗ್ ಮಾತಾಡ್ತಾರೆ ಅಂದ್ರ,
ಅಲ್ಲ, ಊರ್ ಬಿಟ್ಟು ಹೋಗಿಲಿ, ಊರ್ ಬಿಟ್ಟು ಹೋಗಿರೋರ್ಗೆ ಅವರು ಕೋರ್ಟ್ ಪ್ರಕಾರ ಅವ್ರಿಗೆ ಏನ್ ಬೇಕು ಅದನ್ನ ದಾಖಲಾತಿ ಕಳಿಸಿ ಅವ್ರದ್ದು.
ಹೆಂಗಸ್ರುಗಳ್ನ ಪಾಪ ಬೆಳಿಗ್ಗೆ 7:30ಯಿಂದ ಇಷ್ಟೊತ್ತು ಗಂಟ ಕೂರ್ಸ್ಕೊಂಡವನೆ ಅಣ್ಣ.
ಹಾ, ಎಷ್ಟ್ ಜನ ಇದ್ರು ಇಲ್ಲಿ? ಎಲ್ಲಿ?
ಅದೇ ಆ ಜಾಗದಲ್ಲಿ ಅಣ್ಣ.
ಹಾ ಹಾ ಹಾ. ಆಮೇಲೆ
ಅದ್ ನನಗ್ ಫೋನ್ ಮಾಡ್ಬಿಟ್ಟು ಕೇಳೋ ಹೊತ್ತಿಗೆ, ಏನ್ರಿ ಜೀವ ಜವಾಬ್ದಾರಿ ಕಣ್ರಿ ನೀವು, ಕೋಟಿ ಕೋಟಿ ಜನಗಳ ಮೇಲೆ ಬಂಡವಾಳ ಕೊಟ್ಬಿಟ್ಟು ಸಾಲ ಕೊಟ್ಬಿಟ್ರು ಕೋಟಿ ಕೋಟಿ ಸಂಪಾದನೆ ಮಾಡೋರು ಅವರು.
ಹಾ ಹಾ,
ಪಾಪ ಹೆಂಗಸ್ರುಗಳ್ನ ಬೆಳಿಗ್ಗೆ 7:30ಯಿಂದ ಜಗಳ ಆಡ್ತಾ ಕೂತಾನೆ ಅವ್ರ ಜೊತೆಲಿ.
ಅವನ್ ನಂಬರ್ ಐತಾ?
ಕಟ್ರಮ್ಮ ನೀವು ಕಟ್ರಮ್ಮ, ಅವ ಚೆನ್ನಾಗಿತ್ತಮ್ಮ ದುಡ್ಡು ತಗೊಳ್ವಾಗ.
ಏ, ನಿಮ್ಮ ಅಪ್ಪನ ಮನೆ ತಂದ್ಕೊಟ್ಟಿದ್ ನಮ್ ದಾಖಲಾತಿ ತಗೊಂಡೋಗಿ ಬ್ಯಾಂಕಲ್ಲಿ ಇಕ್ಬಿಟ್ಟು ನೀವು ಕೊಡ್ಸಿರೋದಂತ ಕೇಳ್ಬೇಕಾಯ್ತು ನೀವು.
ನಾನ್ ಹೇಳ್ದೆ ಅದೇ ತರ, ನನ್ಗೆ ನೀವ್ ಜವಾಬ್ದಾರಿ, ನೀವ್ಯಾಕ್ರಿ ಹೆಂಗಸ್ರುಗಳ ಮೇಲೆ ನಾವ್ ನಂಬಿಕೆ ಇಟ್ಬಿಟ್ಟದು.
ಹಾ, ಏ, ಯಾರ ಕಟ್ಟಿಲ್ಲ ಅಂತಂದ್ರೆ ಅವ್ರಿಗೆ ಹೇಳಿ, ಯಾರ ಕಟ್ಟಿಲ್ಲ ಅಂತಂದ್ರೆ ಅವ್ರ ಮೇಲೆ ನೋಟಿಸ್ ಇಶ್ಯೂ ಮಾಡಿ, ಆಯ್ತಾ?
ಹೇಳ್ದೆ ನಾನು, ಕೋರ್ಟ್ಗೆ ಹಾಕ್ರಿ, ಕೋರ್ಟ್ ಅದೇ ಕಾನೂನು ಅದೇ, ಹೆಂಗಸ್ರಿಗೆ ಯಾಕೆ ಇಷ್ಟೊಂದು ಟಾರ್ಚರ್ ಕೊಡ್ತೀರಿ ಅಂತ ಹೇಳಿದ್ದೀನಿ.
ಹಾ ಹಾ, ಅವ್ನು ಕಾನ್ಫರೆನ್ಸ್ ಹಾಕಿ, ಕಾನ್ಫರೆನ್ಸ್ ಹಾಕಿ. ಒಂದು
ಕಳಿಸ್ತೀನಿ ರೀ ನಂಬರ್.
ನಂಬರ್ ಕಳಿಸಿಲ್ಲ, ಕಾನ್ಫರೆನ್ಸ್ ಹಾಕಿ ಸುರೇಶಣ್ಣ.
ಎತ್ತಿಲ್ಲ ಎತ್ತಲ್ಲ ನನ್ನ ನಂಬರ್.
ಹಾ ಹಾ, ಅದ್ರಲ್ಲಿ ನಿಮ್ಮ ಮನೆಯವ್ರು ಇದ್ದಾರಾ?
ನಮ್ಮ ಮನೆಯವರು ಸೇರ್ಕೊಂಡವ್ರೆ. ಬೆಳಿಗ್ಗೆ 7:30ಯಿಂದ ಕೂರ್ಸ್ಕೊಂಡಿದ್ದೆ ನಾನು, ಹೋಗಿ ಕರ್ಕ ಬಂದೆ.
ಹಾ
ಅದಕ್ಕೆ ಫೋನ್ ಮಾಡಿ ನನ್ ಜೊತೆನೆ ಆ ತರ ಮಾತಾಡ್ದ.
ಹಾ ಹಾ, ಕಳಿಸಿ, ಆಡಿಯೋ ಇದ್ರೆ ಕಳಿಸಿ ನನಗೆ ಅದನ್ನ.
ಆಡಿಯೋ ಮಾಡ್ಕೊಳ್ಳಿಲ್ಲ.
ಹಾ,
ನಂಬರ್ ಆಯ್ತಾ ನಿಮಗೆ ಕಳಿಸ್ಕೊಡ್ತೀನಿ.
ಕಳಿಸಿ. ಅಲ್ಲಿ ಯಾರನ್ನ ಹೆಂಗ್ಸ್ರದ್ದು ಯಾರು ನಂಬರ್ ಇದ್ರೆ ಕೊಡಿ.
ಕಳಿಸ್ತೀನಿ. ಹೆಂಗಸರ್ ನಂಬರ್ಗಳು ಯಾವ್ದು ಇಲ್ಲ ಅಣ್ಣ ನನ್ನ ಹತ್ರ.
ಅಲ್ಲ, ಇವ್ರು ಅಲ್ಲಿ ಪಾಪ ಸಂಘದಲ್ಲಿ ಇರೋರ್ದು.
ನಂಬರ್ ಇಲ್ಲ. ಅವನೇನಾರು ಇನ್ನೊಂದ್ಸರಿ ಫೋನ್ ಮಾಡಿದ್ರ ನನಗ್ ಫೋನ್ ಮಾಡಿದ್ರೆ ನಾನು ಹೋಯ್ತೀನಿ, ಅವಾಗ ಒಂದ್ ಫೋನ್ ಮಾಡ್ತೀನಿ ಬನ್ನಿ ಅಲ್ಲಿಗೆ.
ಹ್ಮ್. ಅಲ್ಲ, ಈಗ ಕಟ್ಟಿಲ್ಲ ಅಂತಂದ್ರೆ ಅವ್ರಿಗೆ ಏನ್ ಕಾನೂನು ಕ್ರಮ ಆಯ್ತು, ಕಾನೂನು ಕ್ರಮ ತಗೊಬೇಕು.
ಹೇಳ್ದೆ ನಾನು ಅದೇ ಮಾತಾ.
ಇಲ್ಲ ಅಂದ್ರೆ ಈಗ ಅವ್ರ ಬಗ್ಗೆ ಏನಿದೆ ಅವ್ರ ಕೋರ್ಟಲ್ಲಿ ಹೋಗಿ ಕಟ್ತಾರೆ, ಇಲ್ಲ ಅಂದ್ರೆ ಕಟ್ಸ್ಕೊಳ್ಳಿ ಇವ್ರು ಹೋಗಿ. ಬೇರೆಯವ್ರಿಗೆಲ್ಲ ಯಾಕೆ ತೊಂದರೆ ಕೊಡ್ಬೇಕು ಇವನು?
ಬೇರೆಯವ್ರಿಗೆಲ್ಲ ಬೆಳಿಗ್ಗೆ 7:30ಯಿಂದ ಅವ್ರ ಪಾಪ ಮನೇಲಿ ಅಡಿಗೆ ತಿಂಡಿ ಊಟ ತಿಂಡಿ ಮಾಡಿರಲ್ಲ, ಬೆಳಿಗ್ಗೆ 7:30ಯಿಂದ ಇಷ್ಟೊತ್ತು ಗಂಟ ಕೂರಿಸ್ಕೊಂಡು ಕಳಿಸ್ರಿ ಕಳಿಸ್ರಿ ಅಂತಾನೆ.
ಹಾ, ಎದುರಿಸೋದು ಇವರೆಲ್ಲ. ಇಲ್ಲ ಇಲ್ಲ, ಇವ್ರು ಮೊನ್ನೆ DC ಹತ್ರ ಹೋಗಿದ್ದೆ, ಅವರು ಹಾಸನ ಕೊಟ್ಟೋಗಿದ್ರು ಇದೇ ವಿಚಾರ ಮಾತಾಡಕ್ಕೆ.
ಹ್ಮ್
ಅಲ್ಲ, ಇವ್ರಿಗೆಲ್ಲ ಏನ್ ಮಾಡುವಾಗ ಗೊತ್ತು ಮಾಡ್ತಾ ಇದೀವಿ.
ಸರಿ ಅಣ್ಣ,
ಹಂಗಾಗಿ ಅವ್ರ ನಂಬರ್ ಕಳಿಸಿ.
ಕಳ್ಸ್ಕೊಡ್ತೀನಿ,
ಅಲ್ಲಿ ಯಾರನ್ನ ಒಂದಷ್ಟು ಲೇಡೀಸ್ ಯಾವ್ದನ ಇದ್ರೆ ಕಳಿಸಿ, ಒಂಚೂರು ನಂಬರ್ ಇದ್ರೆ
ಕನೆಕ್ಟ್ ಮಾಡ್ಬಿಟ್ಟು ಕಳಿಸ್ತೀನಿ.
ಕಲೆಕ್ಟ್ ಮಾಡಿ ಕಳಿಸಿ, ನಾ ಮಾತಾಡ್ತೀನಿ. ಅದನ್ನ ಸುದ್ದಿ ಕೂಡ ಮಾಡ್ತೀನಿ ಸುರೇಶಣ್ಣ ಇದನ್ನ. ಇವೆಲ್ಲ ಏನ್ ಗೊತ್ತಾ ಇರೋದು, ಇವತ್ತು ರೈತರು ಸಮಸ್ಯೆ ಇಲ್ಲ ಅವ್ರೆ, ಕೂಲಿಗಾರರ ಸಮಸ್ಯೆ ಇಲ್ಲ ಅವ್ರೆ, ಅಡ್ಜಸ್ಟ್ ಮಾಡಿ ಇಸ್ಕೊಂಬೇಕು ಇವ್ರು.
ಸರಿ. ಅದ್ ಅವ್ರಿಗೆ ಗೊತ್ತಿಲ್ವಲ್ಲ, ಅದ್ ಅವ್ರಿಗೆ ಗೊತ್ತಿಲ್ವಲ್ಲ, ಒಂದು ಪ್ರಾಣನೇ ಕಳ್ದಾಕ್ಬಿಡ್ತಾರೆ ಬೋಳಿ ಮಕ್ಳು.
ಇವ್ರಿಗೆಲ್ಲ ಯಾರ್ರೀ ಪರ್ಮಿಷನ್ ಕೊಟ್ಟಿದ್ದು?
ಈ ತರ ಟಾರ್ಚರ್ ಕೊಟ್ರೆ ಹೆಂಗಸ್ರುಗಳು ಮರ್ಯಾದೆ ಎದುರ್ಕೊಂಡು
ಹೌದೌದು.
ಪ್ರಾಣನೇ ಕಳ್ಕೊಬಿಡ್ತಾರೆ.
ಅಲ್ಲ, ನೀವ್ ಹೇಳ್ದಂಗೆ.
ಮಾಡ್ತಾರೆ ಅಣ್ಣ, ಪ್ರಪಂಚದಲ್ಲಿ ಎಲ್ಲಾ ಸಾಲ ಮಾಡ್ತಾರೆ.
ಹ್ಮ್.
ಸಾಲ ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಕೊಡೋರು ಇವ್ರು. ಏನೋ ಪರಿಸ್ಥಿತಿ ಒತ್ತಡ, ಒಂದ್ ತಿಂಗಳು ಕಟ್ಟಕ್ ಆಗಲ್ಲ, ಒಂದೆರಡು ತಿಂಗಳು ಕಟ್ಟಕ್ ಆಗಲ್ಲ.
ಅಲ್ಲ, ಇವ್ರು ರೇ ಸುರೇಶಣ್ಣ, ಇವ್ರ ಅಪ್ತಿರ್ ಮನೆಯಿಂದ ತಂದ್ಕೊಡಲ್ವಲ್ಲ, ನಮ್ದಾಗ್ಲಿ ತಗೊಂಡೋಗಿ ಬ್ಯಾಂಕ್ ಅಲ್ಲಿ ಅಡ ಇಟ್ಬಿಟ್ಟು ತಗೊಂಡೋಗಿ ಇವ್ರ ಬ್ಯಾಂಕ್ ದುಡ್ಡು ಕಟ್ಟೋದು ನಮ್ ದುಡ್ಡನ್ನ
ಹೌದು ಅಲ್ವಾ? ಅಲ್ಲ ಹೇಳಿದ್ರೆ ನಮಗೆ ರೋಪ ಆಗ್ತಾನೆ.
ಅಲ್ವೇ? ರೋಪ್ ಹಾಕ್ಲಿ, ಒಂದು ಅವ್ನ ನಂಬರ್ ಕಳ್ಸಿ, ಮತ್ತೆ ಇದು ಕಳ್ಸಿ, ಏನೋ ಅವ್ರದ್ದು ಹೆಂಗ್ಸರ್ ನಂಬರ್ ಕಳ್ಸಿ, ನಾನು ಬರ್ತೀನಿ ಈಗ. ಅಲ್ಲೇ ಇದಾರಾ?
ಇರ್ಬೋದೇನೋ, ನೋಡಿಲ್ಲ ನಾನು ಒಟ್ನಲ್ಲಿ. ನನಗೆ ಫೋನ್ ಮಾಡಿದ್ರು ಈಗ.
ಅಲ್ಲ, ಏನ್ ಗೊತ್ತಾ, ಇದು ಕಾನೂನು ಆ ರೀತಿ ಕಾನೂನು ಇಲ್ಲ, ಅರ್ಥ ಆಯ್ತಾ?
ನನಗ್ ಗೊತ್ತಿಲ್ವಣ
ಯಾರು ಕಟ್ಟಿಲ್ಲ ಅವ್ರಿಗೆ ಕೋರ್ಟ್ ಇಶ್ಯೂ ಮಾಡಿ ಅವ್ರಿಗೆ ಕಳಿಸ್ಬೇಕೆ ಹೊರ್ತು ಇವ್ರು.
ಅಲ್ವಾ? ಎಲ್ಲ 50 ಡಾಕ್ಯುಮೆಂಟ್ಸ್ ಗಳಿಗೆಲ್ಲ ಸೈನ್ ಮಾಡಿಸ್ಕೊಂಡು ಎಲ್ಲಾದ್ನು ಮಾಡಿಸ್ಕೊಂಡು ಅವ್ರ ಆಧಾರದ ಮೇಲೆ ತಾನೇ ದುಡ್ಡು ಕೊಡೋದು.
ಇವನ್ ಯಾವನ್ ಮಾತಾಡಕ್ಕೆ? ಹಾ
ಯಾರೊಬ್ಬ ಮನೆ ಒಳಗೆ ಅಡಿಗೆ ಮಾಡೋ ಹೆಂಗ್ಸೊಳಗೆ ಏನು ಗೊತ್ತಿಲ್ಲ, ಏನೋ ಕಷ್ಟ ಸುಖ ಏನೋ ತಗೊಬಿಟ್ಟಿರ್ತಾರೆ, ಏನೋ ಒಂದು ಕಷ್ಟಕ್ಕೆ ಅಂತ.
ಹಾ
ಯಾರೋ ಒಬ್ರು ದುಡ್ಡು ಕೊಡ್ಲಿಲ್ಲ ಅಂತ ಬೆಳಗ್ಗೆಯಿಂದ 10 ಜನರ ಕೂರಿಸ್ಕೊ ಕೂತವ್ನೆ, ಎದ್ದೋಗಕ್ ಬಿಡ್ತಾ ಇಲ್ಲ ಅವ್ರಿಗೆ, ಕಟ್ರಿ ಕಟ್ರಿ ಅಂತ ರೋಪ ಆಗ್ತಾನೆ.
ಹಾ ಹಾ. ಇಲ್ಲ, ಇವ್ರದ್ದು BSS ಬಾರಿ, ಇವ್ರದ್ದು BSS ಬಾರಿ ಗಾಂಚಿಲ್ ಆಗ್ತಿದೆ. ಇವ್ರದ್ದು ಏನ್ ಮಾನ್ಯತೆ, ಇವ್ರಿಗೆಲ್ಲ ಪರ್ಮಿಷನ್ ಕೊಡ್ತಾರಲ್ಲ.
ಇಲ್ಲ, ಇದ್ರ ಬಗ್ಗೆ ಏನಾದ್ರು ಒಂಚೂರು ಕ್ರಮ ತಗೊಳ್ಬೇಕಾದ್ರೆ ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀನಿ.
ಅಲ್ಲಲ್ಲ, ಆಮೇಲೆ ಈ ಜನಗಳು ಅಷ್ಟೇನೆ, ಸತ್ಪ್ರಜೆಗಳು ಯಾರು ಸಪೋರ್ಟ್ ಮಾಡಲ್ಲ ಸುರೇಶಣ್ಣ. ನಾನು
ಎದುರ್ಕೋತಾರ ಏನಪ್ಪಾ ಅಂದ್ರ ನಮಗ್ ತೊಂದ್ರೆ ಆಗ್ಬಿಡ್ತದೇನೋ, ನಮಗ್ ತೊಂದ್ರೆ ಮಾಡ್ತಾರೇನೋ.
ಏನ್ ತೊಂದ್ರೆ ಆಗಲ್ಲ, ನಾನು ಎಲ್ಲಾರು ಇವ್ರ ಯೋಗ್ಯತೆ ಎಲ್ಲ ಯಾರ್ಯಾರು ತಲುಪಿಸ್ಬೇಕು ತಲುಪ್ಸಿದೀನಿ. ಬರ್ತಾರೆ ಇವ್ರು ಎಂಕ್ವೈರಿ ಹಾಕಕ್ಕೆ, ಎಲ್ಲಾ ಫೈನಾನ್ಸ್ ಅವ್ರು ಬರ್ತಾರೆ. ಆಮೇಲೆ ಇಲ್ಲಿ ಇವ್ರಿಗೆಲ್ಲ ಹೆಂಗ್ ಪರ್ಮಿಷನ್ ಕೊಡ್ತಾರೆ ಪುರಸಭೆಯಲ್ಲಿ ಅಂತ ಗೊತ್ತಿಲ್ಲ. ಇವ್ರು ಪುರಸಭೆ ಮಾನ್ಯತೆ ಇರಲ್ಲ.
ಏನು ಮಾನ್ಯತೆ ಇರಲ್ಲ ಅವ್ರಿಗೆ.
ಮತ್ತೆ ಅಲ್ಲಿ ಇವ್ರೇನ್ ಮಾಡ್ತಾವ್ರೆ ಅದು ಯಾರಿಗೂ ಏನು ಗೊತ್ತಿರಲ್ಲ. ಯಾವ್ದೋ ಬ್ರಾಂಚ್ ಹೆಸರು ಹೇಳ್ಕೊಂಡು ಎಲ್ಲೋ ಬ್ರಾಂಚ್ ಅಲ್ಲಿ ಮಾಡ್ತಾರೆ, ಯಾವ್ದೋ ಐಡಿ ನಲ್ಲಿ ಮಾಡಿ ಎಲ್ಲಿ ಬಂದ್ ಮಾಡ್ತಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾವ್ರೆ ಅವ್ರ ಯೋಗ್ಯತೆಗೆ ಸರ್ಕಾರಕ್ಕೆ, ಅದು ಗೊತ್ತಿಲ್ಲ.
ಕಾನೂನ್ ಬಗ್ಗೆ ನನಗೆ ಏನೇನೋ ಹೇಳ್ತೇನೆ ಅವನು.
ಹೇಳಿ ಹೇಳಿ, ನೀವು ಕಟ್ರೆ ಕಮಿಷನ್ ಅವ್ನು ಸಂಬಳ ಕೊಡ್ತಾ ಇರೋದು ಮರ್ತ್ಕೊಂಬಾರ್ದವನು.
ಅಲ್ಲಿ ಹೇಳ್ದೆ ಮಾತ ನಾನು. 40,000 ದುಡ್ಡು ಕೊಟ್ಬಿಟ್ಟು 65-70 ಸಾವಿರ ವಸೂಲಿ ಮಾಡ್ತಿರಲ್ಲಪ್ಪ. 10 ಜನಕ್ಕೆ 4 ಲಕ್ಷ ಬಂಡವಾಳ ಹಾಕ್ಬಿಟ್ಟು 3 ಲಕ್ಷ ಸಂಪಾದನೆ ಮಾಡ್ತಿರಲ್ಲ.
40% ಜನಗಳನ್ನ.
ಆ ದುಡ್ಡು ಎಲ್ಲೋಯ್ತು? 3 ಲಕ್ಷ ರೂಪಾಯಲ್ಲಿ ಒಬ್ಳ ಹೆಂಗ್ಸಿ ಏನೋ ತೊಂದ್ರೆ ಆಗೈತೆ, ಒಂದ್ 2,000 ರೂಪಾಯಿ ಒಂದ್ 3 ತಿಂಗಳು ಕಟ್ಟಕ್.
ಇವ್ರೇನ್ ಸಮಾಜ ಸೇವೆ ಮಾಡೋರು ಇವ್ರು? ಇವರು NCR fund ತಗೊಂಡ್ಬರ್ತಾರೆ, ಮತ್ತೆ ಬೇರೆ ಬೇರೆ NGO ಫಂಡ್ಗಳು ತಗೊಂಡ್ಬರ್ತಾರೆ. ಆಮೇಲೆ ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡ್ಕಕ್ಕೆ ಇವರೆಲ್ಲ ಮಾಡ್ಕೊಂಡಿರೋದು.
ಹೌದು.
ರಾಜಕಾರಣಿಗಳು ಬಕೆಟ್ ಹಿಡ್ಕೊಂಡು ಇವರು ಒಂದ್ 10 ಜನ 20 ಜನ ಸೇರ್ಕೊಂಡು. ಬನ್ನೂರ್ಲಿ ಎಷ್ಟು ಫೈನಾನ್ಸ್ಗಳಿದೆ ಗೊತ್ತಾ? ಯಾವ್ದಕ್ಕಾರು ಮಾನ್ಯತೆ ಇದೆಯಾ? ಯಾವನ್ ಮಾಡ್ತಾವನ ಗೊತ್ತಾ? ಒಂದ್ ಸರ್ವಿಸ್ ಮಾಡ್ತಾರ, ಜನಸೇವೆ ಮಾಡ್ತಾರ ಇವರು?
ಗೊತ್ತೇ ಇರೋದಿಲ್ಲ ಅಣ್ಣ, ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ, 4 ಜನಕ್ಕೆ ಗೊತ್ತೇ ಆಗಲ್ಲ.
ಕೇಳಿ, ಪ್ರತಿ ವರ್ಷ ಪ್ರತಿ ವರ್ಷ ಸರ್ವಿಸ್ ಮಾಡ್ಬೇಕು ಇವರು, ಆಯ್ತಾ?
ಯಾವ ಸರ್ವಿಸ್ ಇಲ್ಲ, ಎಂತದ್ದು ಇಲ್ಲ,
ಸೇವಾ ಚಟುವಟಿಕೆಗಳು ಮಾಡ್ಬೇಕು. ಏನ್ ಮಾಡ್ತಾರೆ ಇವರು?
ಏನು ಮಾಡ್ತಾ ಇಲ್ಲ.
ಅಲ್ಲ, BSS ಯಾವ್ದೇ ಸಂಘ ಸಂಸ್ಥೆಗಳಾಗ್ಲಿ ಎದುರಿಸುವಂತದಿಲ್ಲ.
ಎದುರಿಸ್ತಾರ
ಹಾ ಹಾ ಹಾ
ಜನಗಳಿಗೆ ತೊಂದ್ರೆ ಆಗಾಕ ಒಂದ್ ಸಂಸ್ಥೆ ಮಾಡೋದು.
ಎದುರಿಸ್ಲಿ ಅವನ್ನ ಕಾನ್ಫರೆನ್ಸ್ ಹಾಕಿ
ಕಳಿಸ್ತೀನಿ ರೀ, ನಂಬರ್ ಕಳಿಸ್ತೀನಿ ರೀ, ಕಳಿಸ್ತೀನಿ.
ನಂಬರ್ ಕಳಿಸಿ. ಎಷ್ಟ್ ಕಟ್ಬೇಕಾಯ್ತಂತೆ ಅಮ್ಮ?
1000 ಎಷ್ಟೋ 2000ನ ಎಷ್ಟೋ ಕಟ್ಬೇಕಂತ.
ಥೂ, ನಾಚಿಕೆ ಆಗ್ಬೇಕು ಇವ್ರಿಗೆ. 1,000 2,000ಕ್ಕೆಲ್ಲ ಊರ್ ಬಿಡಿಸ್ತಾರಲ್ಲ, ಮೊದ್ಲು ಇವ್ರಿಗ್ ಊರ್ ಬಿಡಿಸ್ತೀವಿ ನೋಡಿ, ಇವ್ರಿಗ್ ಊರ್ ಬಿಡಿಸ್ತೀವಿ ಇವ್ರಿಗೆ.
2-3 ಸಾವಿರ ಕಟ್ಟತೈತೆ.
ಇವ್ರದ್ದು ಏನೇನಿದೆ ಮಾನ್ಯತೆ ಇವ್ರದ್ದು BSS ಅಥವಾ ಇನ್ನಿತರ ಸಂಘ ಸಂಸ್ಥೆಗಳು ಯಾವನ ಯಾವನು ಟಾರ್ಚರ್ ಕೊಡ್ತಾವನೆ ಸಾರ್ವಜನಿಕವಾಗಿ, ಇವ್ರಿಗೆ ಊರ್ ಬಿಡಿಸ್ಬೇಕು,
ಸರಿ
ಜನಗಳಿಗೆಲ್ಲ ಊರ್ ಬಿಡಿಸೋದು. ಹಂಗಾಗಿ ಏನಾಯ್ತು ಕೊನೆಗೆ?
ಸರಿ, ಅದೇ ನನ್ಗೆ ಹೇಳ್ದಂಗ ಅಂತ ನಾನು ಹೇಳ್ದೆ ಅವನ್ಗೆ, ನಿಮ್ ತರನೇ ನಾನು ಒಂದೆರಡು ಮಾತು ಹೇಳ್ದೆ ಕಾನೂನ್ ಬಗ್ಗೆನೆ.
ಹ್ಮ್
ಹೇಳಲಿಲ್ಲ ಅಂದ್ರೆ ಹೆಂಗಸ್ರುಗಳನ್ನ ಕಳಿಸ್ತಾನೆ ಇರ್ಲಿಲ್ಲ ಅವನು.
ಹಾ ಹಾ ಹಾ
ಹೇಳ್ದೆ, ಆಮೇಲೆ ಆಯ್ತು ಕಳಿಸ್ರಿ ಹಂಗೆ ಹಂಗೆ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ದ. ಪುನಃ ಏನಾದ್ರು ಫೋನ್ ಮಾಡಿದ್ರೆ ನಾನ್ ನಿಮ್ಗೆ ಫೋನ್ ಮಾಡ್ತೀನಿ, ಬರ್ತೀನಿ ನಾನು ಯಾವಾಗ ಅವ್ರಿಗೆ ಗಾಳಿ ಬಿಡ್ಸ್ಬಿಟ್ಟು ಬರೋಣ.
ಹಾ ಹಾ ಖಂಡಿತ ಖಂಡಿತ ಬರ್ತೀನಿ, ಒಂದು ಫೋನ್ ಹಾಕಿ.
ಸರಿ ಅಣ್ಣ.
ಓಕೆ.